ಕೆಲಸವನ್ನು ಮಾಡ್ತೀವಿ ಹೇಳೋದಕ್ಕೂ ನನ್ನ ಮನಸ್ಸಿಗೆ ಬೇಜಾರು ಯಾಕೆಂದರೆ ಇಂಥ ಘಟನೆಗಳೇ ಫಸ್ಟ್ ಆಗಬಾರ್ದು ಇದೆಲ್ಲ ಆದಮೇಲೆ ಏನು ಮಾಡ್ತೀರ ಅನ್ನೋದು ಬಂದ್ಬಿಡ್ತದೆ ಆದರೆ ಆಗಿರೋದ್ರಿಂದ ಮುಂದುವರೆದ ಭಾಗನ ನನ್ನ ರೆಸ್ಪಾನ್ಸಿಬಿಲಿಟಿ ಏನಿದೆ ಅದನ್ನು ನಾನು ಮುಂದುವರೆಸ್ಕೊ ಘಟನೆ ಹಿನ್ನೆಲೆಯಲ್ಲಿ ಸಚಿವರು ರಾಜೀನಾಮೆ ಕೇಳ್ತಿದ್ದಾರೆ ಸರ್ ನೋಡಿ ಇದಕ್ಕೆಲ್ಲ ನಾನು ಚರ್ಚೆಗೆ ಹೋಗೋದಿಲ್ಲ ಯಾರ್ಯಾರು ತಪ್ಪಿದೆ ಅವರಿಗೆಲ್ಲ ಶಿಕ್ಷೆ ಆಗಬೇಕು ಅಷ್ಟೇ ಹೇಳ್ಬೋದು ನಾನು ಅದನ್ನು ರಾಜೀನಾಮೆ ಕೇಳ್ಬಿಡೋದು ಬೇರೆ ಬೇರೆ ವಿಚಾರಕ್ಕೆ ಕೇಳ್ಕೊಡೋದು ನಾನು ಆ ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ ಅದನ್ನು ಮನೆ ಮುಖ್ಯಮಂತ್ರಿಗಳು ಅವರೆಲ್ಲ ತೀರ್ಮಾನ ಮಾಡ್ತಾರೆ ಮಂತ್ರಿಗಳು ತೀರ್ಮಾನ ಮಾಡ್ತಾರೆ ಮನೆ ಮಂತ್ರಿಗಳು ಕೂಡ ಹೇಳಿದ ನಾನು ಯಾವುದೇ ಥರದ ಆದೇಶ ಮಾಡಿಲ್ಲ ನಾನು ನೋಡಿದೆ ಅದನ್ನು ಅವರು ಮಾಧ್ಯಮ ನಿಮ್ಮ ಮಾಧ್ಯಮದ ಮೂಲಕ ನಾನು ಆ ಥರ ಯಾವ ಥರವನ್ನು ಯಾರೂ ಮಾಡೋಕ್ಕಾಗೋದಿಲ್ಲ ಆದ್ರೂ ಈ ಸಾವಿಗೆ ನ್ಯಾಯನ ಕೊಡ್ತಕ್ಕಂಥದ್ದು ಕೆಲಸ ಆಗ್ತದೆ ನನಗೆ ಅದು ನನ್ನ ಡ್ಯೂಟಿ ಆಗ್ತದೆ ಅದನ್ನು ನಾನು ಹೊಸ ಪರಿಹಾರ ನಾನು ಅದೇ ಅದನ್ನು ಈಗ ನೆಕ್ಸ್ಟ್ ತೊಗೊಳ್ಬೇಕು ಸೋಟ ಹಾಕ್ಟು ಅದನ್ನು ಕಾನೂನು ರೀತಿಯಲ್ಲಿ ಯಾವ ರೀತಿ ಅವರಿಗೆ ಸಹಕಾರ ಮಾಡೋದು ಮಾಡೋಣ ವೈಯಕ್ತಿಕವಾಗಿ ಕೂಡ ಮಾಡೋದು ನಾವೆಲ್ಲ ಸ್ನೇಹಿತರೆಲ್ಲ ಮಾಡ್ತೀವಿ ಎಲ್ಲೊಂದು ಕಡೆ ಇದು ಭ್ರಷ್ಟಾಚಾರ ಈ ಒಂದು ಎಲ್ಲವೂ ಎಲ್ಲ ಸರ್ಕಾರಕ್ಕೆ ಮುಜುಗರ ತರತ್ತಾ ನೋಡಿ ಯಾವುದೇ ಸಾವು ಯಾವುದೇ ಕುಟುಂಬದಲ್ಲಿ ಯಾವುದೇ ವ್ಯಕ್ತಿಗೆ ಯಾವುದೇ ಸಂದರ್ಭದಲ್ಲಿ ತಪ್ಪು ಮಾಡಿಯೋ ಒಳ್ಳೇದು ಮಾಡಿಯೋ ಏನೇ ಮಾಡಿದ್ರೂ ದುಃಖ ದುಃಖ ಅಲ್ಲ ಇಲ್ಲ ಸರ್ ಸಾವಲ್ಲ ಹೇಳ್ತೀನಿ ಕೇಳ್ತೀನಿ ಹೇಳ್ತೀನಿ ನಿಗಮದಲ್ಲಾಗಲ್ಲ ಹೇಳ್ತೀನಿ ಹೇಳ್ತೀನಿ ಸಾವಾಗ ದುಃಖ ಆ ಸಂದರ್ಭದಲ್ಲಿ ಅದನ್ನು ರಾಜಕೀಯವಾಗಿ ಬಳಸಿ ಅದನ್ನು ಮಾತೆತ್ತಿದ್ರೆ ಇಲ್ಲ ರಾಜೀನಾಮೆ ಕೊಡಿ ಮಾತೆತ್ತಿದರೆ ಭ್ರಷ್ಟಾಚಾರ ಆಯ್ತು ಈ ಗ್ಯಾರಂಟಿ ಎಲ್ಲ ಕೊಡ್ತಾ ಇದ್ದೀವಲ್ಲ ಅದರಲ್ಲೂ ಭ್ರಷ್ಟಾಚಾರದ ಹಣದಿಂದಲೇ ಹೋಗ್ತಾ ಇದೆಯಾ ಏನು ಮಾತಾಡ್ತಾ ಇದ್ದಾರೆ ಇವರು ಭ್ರಷ್ಟಾಚಾರ ಕಮ್ಮಿ ಆಗಿದೆ ಯಾಕೆಂದರೆ ಹೋಗ್ತಾ ಇಲ್ಲ ಇದನ್ನೆಲ್ಲ ಇದನ್ನು ಮಾತಾಡಬೇಕಲ್ಲ ನೀವು ಮಾಧ್ಯಮದವರು ಹಾಕಿ ಅದರೊಳಗೆ ಯಾವನು ಕಮಿಷನ್ ತಗೊಂಡ್ರಂತೆ ಸುಮ್ಮನೆ ಎಲ್ಲದಕ್ಕೂ ರಾಜಕೀಯ ಬಣ್ಣ ಬಳಸಿ ಏನೋ ಒಂದು ಸ್ವಾರ್ಥದ ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದು ಹಗುರವಾಗಿ ಅದು ತಪ್ಪಾಗ್ತದೆ ಇವರು ಜವಾಬ್ದಾರಿತವಾಗಿರ್ತಕ್ಕಂಥ ಆಯ್ಕೆ ಆಗಿರ್ತಕ್ಕಂಥ ಒಂದು ಸರ್ಕಾರ ಜನರ ಆಶೀರ್ವಾದದ ಮೇಲೆ ಆಗಿದೆ ಯಾವುದೋ ಬಿಸ್ನೆಸ್ ಮಾಡಿ ಮಾಡಿದ್ನಲ್ಲ ವಿಶ್ವಾಸದಿಂದ ಹೇಳಿದ ತಕ್ಷಣ ಅವ್ರು ಹೇಳಿದ್ದಕ್ಕೆಲ್ಲ ಉತ್ತರ ಕೊಡೋದಕ್ಕೂ ನಾವಿಲ್ಲ ಅವ್ರು ಹೇಳ್ತಾನೆ ಇರ್ತಾರೆ ಅದಕ್ಕೆಲ್ಲ ಉತ್ತರ ಕೊಡೋದಕ್ಕಾಗೋದಿಲ್ಲ ಒಂದು ತಪ್ಪಾಗಿದ್ದು ಒಂದು ಘಟನೆ ಆಗಿದೆ ಆ ಘಟನೆಗೆ ನ್ಯಾಯ ಕೊಡ್ತಕ್ಕಂಥದ್ದು ನನ್ನ ಜವಾಬ್ದಾರಿ ನನ್ನ ಸರ್ಕಾರದ ಜವಾಬ್ದಾರಿ ಅದನ್ನು ನಮ್ಮ ಮುಂಚೂಣಿ ಹೇಳಿತ್ತು ನಾವು ಮಾಡಿ ಮೂರು ಅಧಿಕಾರಿಗಳ ವಿರುದ್ಧ ಒಂದು ದೂರನ್ನು ಕೊಟ್ಟರೆ ಎಫ್ಐ ಆರ್ ಅದು ಇನ್ವೆಸ್ಟಿಗೇಷನ್ ಇನ್ವೆಸ್ಟಿಗೇಷನ್ನು ಅಮಾನತು ಇವೆಲ್ಲ ಆಗಿದೆ ಆರು ಜನರಿಗೂ ಮೂರು ಜನರಿಗೋ ಅಂತ ಹೇಳಿ ನಾನು ನಾನು ಕೇಸ್ ಡೆಪ್ತ್ ಹೋಗೋದಿಲ್ಲ ಈ ಒಂದು ದುರಂತ ನಡೆದು ಹೋಗ್ಬಿಟ್ಟಿದೆ ಘಟನೆ ನಡೆದು ಅದಕ್ಕೆ ನಾವು ಏನು ಮಾಡಬೇಕು ಆ ಜವಾಬ್ದಾರಿ ನಮ್ಮ